ಅಮ್ಮ, ಅಪ್ಪ, ಕಾಲು ಕಾಲು ಬೆನ್ನು ಹೊಡೀತೈತಂಗೆ ಯಪ್ಪ. ಆಹಾ, ಯಮ್ಮ, ಯಪ್ಪ ದೇವ್ರೇ, ಭಗವಂತ ಕಾಪಾಡಪ್ಪ. ಅಯ್ಯೋ, ಯಾಕೆ ಚಿಕ್ಕಮ್ಮ, ಏನಾಯ್ತು? ಯಾಕೆ ಸೆನಕ್ಕಿಲ್ವೇ? ಇಲ್ಲ ಕಣಮ್ಮ, ಯಾಕೆ ಸೆನಕ್ಕಿಲ್ಲ. ಮೈ ಕೈಯೆಲ್ಲ ನೋಯ್ತೈತೆ, ಬೆನ್ನೆಲ್ಲ ಹೊಡಿತೈತೆ. ಯಾಕನ ಸೆನಕ್ಕಿಲ್ಲ ಕಣಮ್ಮ, ಸೆನಕ್ಕಿಲ್ಲ ಸೆನಕ್ಕಿಲ್ಲ. ಮಾತ್ರ ತರಾನೆ ಚಿಕ್ಕಮ್ಮ, ಹೋಗಿ ರಮೇಶಣ್ಣ ಅಂಗಡಿಗೆ ಮಾತ್ರ ತರಾನೆ. ಕೈ ಕೈ ಮೈ ನೋವು ನೋವು ಎಲ್ಲ ಸಿಗ್ತವೆ. ಅಪ್ಪನ ಮೇಲೆ ಯಾಳು ತಗೊಂಬರಾನೆ. ಬೇಡ, ಮಾತ್ರೆ ನುಂಗಿರಿ ವಾಸಿ ಆಗಲ್ಲ. ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ನಿಮ್ಮ ಅಪ್ಪ ಬರಲಿ. ಹ್ಞೂ, ಈಗಲಾಗಲ ಬರ್ತೈತೆ ನಿಮ್ಮ ಅಪ್ಪಯ್ಯ, ಆಸ್ಪತ್ರೆಗೆ ಹೋಗ್ತೀವಿ. ಅಪ್ಪ ಬಿಸ್ಲ ಮಾಡಿ ರೋಡಿಲ್ವಲ್ಲ, ಇಷ್ಟು ದಿನ ಮಂತಾಗಿದ್ದು ಇವಾಗ ಹೋಗ್ಬಿಟ್ಟೆ. ಹಂಗೆ ಮೈ ಕೈಯೆಲ್ಲ ಕುಕ್ಕುತ್ತೆ, ಸಾಯ್ದ ಬೇಲ ಮಂಗಾಗೈತಿ. ಹ್ಞೂ ಯಪ್ಪ, ಬೋಲೋ ಮೈ ಕೈ ನೋವು, ಬೋಲೋ ಮೈ ಕೈ ನೋವು. ಆಹಾ ಅಪ್ಪ, ಸಾಸಲ್ಲ. ಅಯ್ಯೋ, ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ತರಕ್ಕೆ ಹೋಗಿ, ಇನ್ನೂರೈವತ್ತು ಮುನ್ನೂರೈವತ್ತು ತರಕ್ಕೆ ಹೋಗಿ ಸಾವಿರ ರೂಪಾಯಿ ಗಟ್ಟಲೆ ಇಕ್ಬೇಕಾಗುತ್ತೆ. ಇವಾಗ ಆಸ್ಪತ್ರೆಗೆ ಹೋದ್ರೆ ಸಾವಿರ ರೂಪಾಯಿ ದುಡ್ಡು ಬೇಕು, ಸಾವಿರ ರೂಪಾಯಿ ದುಡ್ಡು ಬೇಕು ಇವಾಗ.
ಹ್ಞೂ ಅಲ್ಲಿ ಬಿತ್ಕೊಂಡವಳೆ. ಹ್ಞೂ ಯಾಕೆ ಏನಾತೆ?
ಅಪ್ಪ ಅಪ್ಪ ಚಿಕ್ಕಮ್ಮಗೆ ಸೆನಕ್ಕಿಲ್ಲ. ಹ್ಞೂ, ಮೈ ಕೈಯೆಲ್ಲನ ಕಾಲು ಕೈಯೆಲ್ಲನ ನೋಯ್ತಾವಂತೆ. ಹ್ಞೂ, ಅದಕ್ಕೇನೆ ಮನೆ ಕೇಳೈತೆ, ಆಸ್ಪತ್ರೆಗೆ ಹೋಗ್ಬೇಕಂತಪ್ಪ, ಆಸ್ಪತ್ರೆಗೆ ಕರ್ಕೊಂಡು ಹೋಗು.
ಏ ಯಾರು ಮೈ ಕೈ ನಮಗೆಲ್ಲ ಆಸ್ಪತ್ರೆಗೆ ಹೋಗಲ್ಲ, ಸುಮ್ಮ ಮಾತ್ರ ನುಂಗ್ಕೊಂಡು ಹಿಂಗೆ ಹೋಗ್ತಾ ಇರೋ ಒಂದು ದಿನ. ಓ ನೀನು ಎಲ್ಲ ಒಂದಿನ ಹೋಗೋದು ಕಾಲೇ ಆರ್ಗಿಸ್ಕೊಂಡು ಮನಿಕೊಂಡವಳೆ. ಈ ಪಾಟಿ ಮಾತಾಡ್ತಿ, ಈ ಪಾಟಿ ಇದು ಮಾಡ್ತೀಯಮ್ಮ. ಹ್ಞೂ ಕೂಲಿ ಹೋಗೋಕ್ಕೆ ಆಗಲ್ವಿ ನಿನಗೆ? ಹೋಗ್ತಿರು ಸುಮ್ಮನೆ ನೋಡಿ ಹೇಳಿರ್ತೀನಿ. ಓ ನನ್ನ ತಗಿವೆಲ್ಲ ನಡೆಯಲ್ಲ ನಿನ್ನವು, ಸುಮ್ಮನೆ ನಾಟ್ಕಾಡ್ಬಿಡಿ ಎದ್ದಾಳೆ ನೀನು. ಹ್ಞೂ
ಏನಪ್ಪ ನೀನು ತಾನಾಗಿದ್ದೀಯ? ನನಗೆ ಬೆನ್ನೆಲ್ಲ ನೋಯ್ತೈತೆ, ಕಾಲೆಲ್ಲ ನೋಯ್ತಾ ಇದ್ದಾವೆ, ಸೆನಕ್ಕಿಲ್ಲ ಅಂತಂದ್ರೂ ನಾಟಕ ಆಡ್ತೀಯ ಅಂತೀಯ. ಅಯ್ಯೋ, ನನಗೆ ಆಗಲ್ಲ ಕೂಲಿ ಮಾಡಿರೇ ಬಿಸಿಲಾಗೆ, ಯಪ್ಪ ಆಗಲ್ಲ ಕಣಪ್ಪ. ಹ್ಞೂ, ಗಾಳಿ ಬೇರೆ ತೀಡುತ್ತೆ, ಹಸೆಡೋದು ಗಾಳಿ ಹೊಲ್ದೊಳಗೆ ಹಂಗೆ ಮರೋ ಅಂಬುತ್ತೆ. ಮಳೆ ಬೇರೆ ಆಗ್ಲಲ್ಲ, ಜಿನಿ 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 ಮಳೆ ಬೇರೆ ಉದುರುತ್ತೆ. ಅದಕ್ಕೂ ಅದಕ್ಕೂ ಸೆನಕ್ಕಿಲ್ದಂಗೆ ಆಗೈತೆ. ಹ್ಞೂ, ಆಗಲ್ಲ, ಸೆನಕ್ಕಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗು, ಬಾಟ್ಲಿ ಹಾಕ್ಸ್ಕೊಂಬ. ಹ್ಞೂ, ಬಾಟ್ಲಿ ಹಾಕ್ಸ್ಕೊಂಬಂದ್ರೆ ರಪ್ಪನ ಕೈ ಕೈ ಮೈ ಕೈ ಎಲ್ಲ ನೋಯೋದು ಕಮ್ಮಿ ಆಗುತ್ತೆ. ನಮ್ಮ ಆಸ್ಪತ್ರೆಗೆ ಕರ್ಕೊಂಡು ಹೋಗಪ್ಪ, ಬಾಟ್ಲಿ ಹಾಕ್ಸಪ್ಪ.
ನೀನು ದುಡಿ, ನೀನೊಂದು ಐದು ಸಾವಿರ ದುಡ್ಡು ಕೈಗೆ ತಗೊಂಬಂದು ಕೊಡು, ಆಮೇಲೆ ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ. ಹ್ಞೂ ದುಡ್ಡು ಬೇಡವೆ ಕರ್ಕೊಂಡು ಹೋಗಿ ಅಂತ ಏನು ದುಡ್ಡಿಲ್ಲ. ಹ್ಞೂ ಓ ಏನು ಮೈ ಕೈ ನೋವೆಲ್ಲ ಇದ್ದಿದ್ದೇನೆ ಮಾತ್ರ ನುಂಗೆ ಮಾತ್ರ ನುಂಗ್ ದಿನ ಹೋಗ್ಬೇಕು ಕಣೆ. ನೋಡಲ್ವೇನೆ ಹಸಿಯಲ್ಲಿ ಹಸಿಯಲ್ಲಿ ಮುನ್ನ ನೋಡೆ. ಹ್ಞೂ ರುಕ್ಕ ಮುನ್ನ ಎಂಥ ಸೆನಕ್ಕೆ ಹಸಿಯಲ್ಲಿ ಹಸಿಯಲ್ಲಿ ಹೆಂಗೆ ಮಾಡ್ಕೊಂಡು ತಿಂತಾರೆ ರುಕ್ಕಮ್ಮ ನೋಡು. ಮೈ ಕೈ ನೋವು ಅಂದ್ರೆ ಮಾತ್ರ ನಂಗೆ ಓಡೋಗ್ತಿರುತ್ತೆ, ಒಂದೇನು ಮಂತಾಗಿರಲ್ಲ. ಹ್ಞೂ ನೀನು ಇಲ್ಲೋದು ನಾಟಕ ಆಡ್ತೀನಿ, ಮೈ ಕೈಯಲ್ಲಿ ನೋಯ್ತೈತೆ, ಅದು ನೋಯ್ತೈತೆ, ಇದು ನೋಯ್ತೈತೆ ಅಂತ ಹೇಳಿ. ಹಾಂ ಆ ಗಗನ ಎಲ್ಲ ಮಾಡುತ್ತೆ ಅಂತ ನಾನು ಹೇಳಲಿಲ್ಲಿ. ಹಾಂ ಆವತ್ತೇ ಹೇಳಿದ್ದೀನಿ ನಾನು. ಹ್ಞೂ ನೀನು ಸುಮ್ಮ ಇದು ಮಾಡಬೇಡ ನೀನು. ಇಲ್ಲಿ ನೋಡಿ, ಒಳ್ಳೆ ಮಾತನ್ನ ಹೇಳ್ತೀನಿ, ಸುಮ್ಮನೆ ಹೋಗೋದ್ ಕಲಿ. ಇನ್ನೂ ಒಂದಿನ ಹೋಗಿದ್ಯಾ, ಒಂದಿನಕ್ಕೆ ಆಲೆ ಈ ಪಾಟಿ ಇದು ಮಾಡ್ತೀಯಲ್ಲೇ ನೀನು. ಹಾಂ, ಇಲ್ಲೋದು ನಾಟಕ ಆಡ್ತೀಯ ಕಣೆ ನೀನು. ನಾಟಕ ಆಡೋದು ನನಗೇನು ಗೊತ್ತಿಲ್ಲ ಅನ್ಕೋಬೇಡ. ಇದಳ ನಿನ್ನ ಓ ಬಾಟ್ಲಿ ಹಾಕ್ಸ್ಕೊಂಡ್ ಬರ್ಬೇಕಂತೆ ಬಾಟ್ಲಿ. ಹ್ಞೂ, ಬಾಟ್ಲಿ ಹಾಕ್ಸ್ಕೊಂಬರಲ್ಲ ಯಾತು ಇಲ್ಲ. ಓ ಬಾಟ್ಲಿ ಹಾಕ್ಸ್ಕೊಂಬರೋಕ್ಕೆ ದುಡ್ಡು ಬೇಡವೇನಿ? ಐದು ಸಾವಿರ ರೂಪಾಯಿ ದುಡ್ಡು ನನ್ನ ಕೈಗೆ ತಗೊಂಬಂದು ಕೊಡು, ಆಮೇಲೆ ನಾನು ನಿನ್ನ ಕರ್ಕೊಂಡೋಗಿ ಆಸ್ಪತ್ರೆಗೆ ತೋರಿಸ್ಕೊಂಬತ್ತೀನಿ. ಹ್ಞೂ, ಫಸ್ಟು ನನಗೆ ನೀನು ಒಂದು ಐದು ಸಾವಿರ ಕೂಲಿ ಮಾಡಿ ಕೊಡೋದು ಕಲಿ ಅಷ್ಟೇನೆ. ಹ್ಞೂ, ದುಡ್ಡು ಕೊಡು, ನನಗೆ ತೊಂದರೆ ತಾಪತ್ರಯಗಳು ಇದ್ದಾವೆ.
ಅಯ್ಯೋ ದೇವ್ರಿ, ಯಾರೇ ನಿನ್ನ ನಾಟಕ ಆಡ್ತಾರೆ, ನನಗೇನೆ ಬೆನ್ನೆಲ್ಲ ಹೊಡಿತೈತೆ, ಕಾಯಲೆಲ್ಲ ನೋಯ್ತವೆ ಅಂತೇಳಿ ಏನೋ ಹೇಳಿರಿ. ನೀನು ನೋಡಿ ಹೆಂಗೆ ಮಾತಾಡ್ತೀಯ. ಅಯ್ಯೋ ನೀನು ಬೋಲು ಇದ್ರಂತಾನು. ಹ್ಞೂ ಅಲ್ಲ ನೋಡು, ನಮ್ಮ ಅಯ್ಯ ಏನಕ್ಕಿಲ್ವಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಒಂಬತ್ತೊಂದು ಇಟು ಇಲ್ಲ ಕಣಪ್ಪ. ಹ್ಞೂ ದುಡ್ಡು ಕೊಟ್ರೆ ಮಾತ್ರ ಬಚಿಕೆ ಅಂತೀಯ ದುಡ್ಡ. ಹ್ಞೂ ಅಂತ ನೀನು ನೀನೇನು ಒಂದು ರೂಪಾಯಿ ಕಷ್ಟ ಸುಖ ಕೊಡ ಅಂತಾನಲ್ಲ. ಅಲ್ಲ ನೋಡಿ ಹೆಂಗೆ ಮಾತಾಡ್ತೀಯ
ಅಂತ ನೀನು ಇಲ್ಲೋದು ಇದು ಮಾಡಬೇಡ. ಇವಾಗ ಹೋಗ್ತೀಯಾ, ಹೋಗಿ ನೀನು ಆಸ್ಪತ್ರೆಗೆ ಅಷ್ಟೇ. ಹ್ಞೂ, ನಾನಂತೂ ಕರ್ಕೊಂಡೋಗಲ್ಲ, ಏನು ಗೂದಿಯಾಗಿಲ್ಲ, ಘನವಾಗಿ ಉಣ್ತೀಯ. ಹ್ಞೂ, ಬಂದಳೆ ಘನವಾಗಿ ಉಂಡಿದ್ದು ನಾನೇನೇನು ನೋಡಿಲ್ಲ ಅನ್ಕೋಬೇಡ. ಒಂದು ಸಣ್ಣ ಮುದ್ದೆ ಒಟ್ಟು ಅನ್ನ ಘನವಾಗಿ ಬಡ್ದಮ್ಮ. ಹ್ಞೂ, ಇಕ್ಕೊಂಡು ಉಂಡು ಮನೆ ಕೇಳಿದೀಯ. ಅಲ್ಲೇ ಅಲ್ಲೇ ಸೆನಕ್ಕಿಲ್ದಾರೆ ಯಾರು ಉಂಬಲ್ಲ, ಸುಮ್ಮನಿರು. ನೀನು ಅವಾಗಲೇ ಇಕ್ಕೊಂಡು ಉಣ್ತಿದ್ದು, ನಾನು ಅಲ್ಲಿ ಕಿಟಕಿಯಾಗೆ ನೋಡಿದ್ದೀನಿ, ಅಲ್ಲೇ ಮರ ಕುಕ್ಕೊಂಡಿದ್ದೆ.
ಹ್ಞೂ ನಾನು ಇಕ್ಕೊಂಡು ಉಂಡಿದ್ದೀಯಪ್ಪ ಗೊತ್ತಾತೆ. ಅವಳಿಗೆ ಮುದ್ದೆ ಕಟ್ಟಿತ್ತು ಬತ್ತಿದಂಗೆ ಒಂದು ಸಣ್ಣ ಮುದ್ದೆ ಒಟ್ಟು ಅನ್ನ ಇಕ್ಕೊಂಡು ಉಂಡುಬಿಟ್ಟೆ. ಉಂಡಿರೋದು ನೋಡೇನಿ ಅಪ್ಪ. ಹ್ಞೂ ನಾನು ಉಂಡಿಲ್ಲ ಅಂತ ಹೇಳಿದ್ರೆ ನಂಬಲ್ವಲ್ಲ. ಅಯ್ಯೋ ದೇವ್ರಿ, ಅಪ್ಪಗೆ ಹೆಂಗೆ ಗೊತ್ತಾತು? ನಾನೇನೋ ಒಂದು ನಾಟಕ ನಂಬ್ತಾ ಹೋದ್ರೆ ಅದೇನೇನೋ ಆಗುತ್ತಲ್ಲಪ್ಪ. ನಾನು ಹೆಂಗ ಮಾಡಿ ನಾಳೆಯಿಂದ ಮಂತಾಗಿರೋಣ, ನಾಳೆಯಿಂದ ಹೆಂಗ ನಾಟಕ ಮಾಡ್ಕೊಂಡು ಇರೋಣ. ಒಂದೇ ದಿವಸ ಹೋಗಿದ್ಕೆ ಹೆಂಗೆ ಸಾಕದಂಗಾಗೈತಿ, ಮಾಡೋಕ್ಕಾಗಲ್ಲ. ಯಾರು ಮಾಡ್ತಾರೆ ಅಂತಂದರೆ ಈ ಅಪ್ಪಗಾನೆ ಗೊತ್ತಾಗ್ಬಿಟ್ಟೈತಲ್ಲಪ್ಪ ನಾನು ಇಕ್ಕೊಂಡು ಉಂಡಿರೋದು. ಹ್ಞೂ ಹೆಂಗೆ ಗೊತ್ತಾಯ್ತು, ಹೆಂಗೆ ನೋಡ್ನ ಏನು ಯಪ್ಪ ದೇವ್ರಿ. ಹ್ಞೂ ನಾನು ಆಡೋ ನಾಟಕ ಅಂತ ಅಲ್ಲೇ ಗೊತ್ತಾಗ್ಬಿಟ್ಟೈತಿ. ಹ್ಞೂ ಅಯ್ಯಪ್ಪ ಯಾತನಾಗಲಿ ಹೆಂಗೆ ಕಂಡು ಹಿಡಿತಾನಮ್ಮ ಅಯ್ಯಪ್ಪ. ಹ್ಞೂ ಅವನೇನು ಯಾಕೆ ಇಕ್ಕೊಂಡವನು ಅಮ್ಮಂಗಾಗುತ್ತೆ. ಹ್ಞೂ ಹಿಂಗೆ ಕಂಡು ಹಿಡಿತಾನಲ್ಲ ನಮ್ಮಯ್ಯಪ್ಪ. ಈ ಯಪ್ಪ ಬೋಲಿದ್ರಂತಾನಪ್ಪ ಈ ಬಸಪ್ಪ. ಓ ಭಾರಿ ಇದೇನಿ.
ಹ್ಞೂ, ಇಕ್ಕೊಂಡು ಉಂಡಿರೋದು ನನಗೆ ಗೊತ್ತಿಲ್ಲ ಅಂದ್ಕೊಂಡವಳೆ. ಒಂದು ಮುದ್ದೆ ಇಕ್ಕೊಂಡು ಆ ಹುಡುಗಿ ರುಚಿಯ ಸಾರು ಮಾಡಿತ್ತು, ಘನವಾಗಿ ಉಂಡಿ.
ಅಲ್ಲಿ ಹೊಲ್ದಾಗೆ ಅವರು ಮಧ್ಯಾಹ್ನ ಬರೀ ಅನ್ನ ತಂದಿದ್ರು, ಒಟ್ಟಸ್ಬಿಟ್ಟಿತ್ತು ಗಾಳಿ ಕಾಲ್ಗೂ ಅದಕ್ಕೂ ಒಟ್ಟ ಸೀತೈತಿ. ಹ್ಞೂ ಅದಕ್ಕೆ ಬಿಡತ್ತ ಸುಡ್ ಸುಡೋದು ಅಂತೇಳಿ ಇಕ್ಕೊಂಡು ಉಂಡೆ. ಹ್ಞೂ ಉಂಡ್ರೆ ಆಸ್ಪತ್ರೆಗೆ ಇಂಜೆಕ್ಷನ್ ಮಾಡ್ತಾರಲ್ಲ, ಉಣ್ಲಿಲ್ಲ ಅಂದ್ರೆ ಇಂಜೆಕ್ಷನ್ ಮಾಡಲ್ಲ. ಹ್ಞೂ ತಲೆ ತಿರುಗುತ್ತೆ ಅಂತೇಳಿ ಉಂಡು ಬರ್ರಿ ಅಂತಾರೆ ಅಂತ ಹೇಳಿ ನಾನು ಅಕ್ಕಿ ಬಿಗೆ ಉಂಡು ಆಮೇಲೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬರೋಣ ಅಂತ ಹೇಳಿ ಅದಕ್ಕೆ ಉಂಡಿದ್ ಕಣಪ್ಪ. ಹ್ಞೂ ಹೊಟ್ಟೆಗೆ ಆಗ್ತಿಲ್ಲ ಅಂದ್ರೆ ಇಂಜೆಕ್ಷನ್ ಮಾಡ್ತಾರೆ ಡಾಕ್ಟ್ರು, ಮಾಡಲ್ಲ. ಹಾಂ ತಲೆ ತಿರುಗುತ್ತೆ ಕಣಮ್ಮ, ಏನೋ ಹೊಟ್ಟೆಗೆ ತಿನ್ಕನ್ ಬಾ ಅಂತಾರೆ.
ನಾನಂತೂ ಕರ್ಕೊಳಲ್ಲ. ನೀನು ಏನು ನಮ್ಮ ಅಪ್ಪ ಕೂಲಿ ಹೋಗಿ ಹೋಗು ಅಂತ ಹೇಳ್ತಾನೆ, ಒಂದೊಂದು ಸಿಟ್ಟಿಗಿಂತ ನಾಟಕ ಆಡ್ತಾಯಿದೀಯ. ಹ್ಞೂ, ಹಂಗೆ ಮಾತ್ರ ನುಂಗು, ಮೈ ಕೈ ನೋವೆಲ್ಲ ಏನು ಅದೆಲ್ಲ ಏನು ಲೆಕ್ಕ ಅಲ್ಲ. ಹ್ಞೂ, ಜರ ಸಳಿ ಅಂದ್ರೆ ಬಿಡತ್ತ ಅನ್ಬೋದು. ಮೈ ಕೈ ನೋವು ಎಲ್ಲರಿಗೂ ಇದ್ದಿದ್ದೀನಿ. ಹ್ಞೂ, ಮಾತ್ರ ನುಂಗು, ಮಾತ್ರ ನುಂಗಿದ್ರೆ ಸರಿಯಾಗುತ್ತೆ. ಮಾತ್ರ ನುಂಗಿ ನಾಳೆಕ್ಕೆ ಭೀಮಣ್ಣ ಹೇಳವನೆ, ಆ ಭೀಮಣ್ಣವ್ರಿಗೆ ಕಳಿಸ್ತೀನಿ. ಹ್ಞೂ ಹೊರಡು, ಒಂಬತ್ತು ಗಂಟೆಗೆ ಉಂಡು ರೆಡಿಯಾಗಿರೋ ಅಡುಗೆ ಮಾಡಿರೋ ತಲೇಲಿ. ಹ್ಞೂ ನಮ್ಮ ಅಮ್ಮಣೆ ಆರು ಗಂಟೆಗೆ ಎದ್ದು ಎಂಟು ಗಂಟೆ ಎಂಟೂವರೆ ಏಳೊತ್ತಿಗೆ ಅಡುಗೆ ಎಲ್ಲ ಮಾಡಿರುತ್ತೆ. ಉಂಡು ಒಂಬತ್ತು ಗಂಟೆ ಒಂಬತ್ತು ಹತ್ತು ಗಂಟೆಗೆ ಕೂಲಿಯರ್ ಹೋಗೋದು, ಒಂಬತ್ತು ಗಂಟೆ ಒಂಬತ್ತುವರೆ ತನಕ ಉಂಡು ಮಶಾಣ ಕುಕ್ಕ. ಹ್ಞೂ ಕುಕ್ಕೊಂಡು ಒಂಬತ್ತುವರೆ ಹತ್ತು ಗಂಟೆ ಹಂಗೆ ಹೊರ್ಟ್ಬಿಡು. ಹ್ಞೂ ಹೋಲಿನ ಭೀಮಣ್ಣವ್ರಿಗೆ ಹೇಳ, ನಮ್ಮ ಅಯ್ಯಮ್ಮ ಬರ್ತಾಳೆ ಅಂತೇಳಿ ಕಡಲೆ ಗಿಡದ ಕಳಿಗಂತಿ ಹೋಗು.
ಓ ಇಲ್ಲ, ಹ್ಞೂ ನಾನು ಯಾತಕ್ಕೆ ನಾಟಕ ಆಡೋಣ, ನಾನು ಏನಕ್ಕೆ ನಾಟಕ ಆಡೋಣ ಹೇಳಪ್ಪ? ನನಗೂ ಮೈ ಕೈಯಲ್ಲಿ ಮೈ ಹತ್ಕೇನಿ. ಹ್ಞೂ ಏನು ನಾನೇನೇನು ಸುಮ್ಮ ಸುಮ್ಮನೆ ನಾಟಕ ಆಡ್ತೀನಿ ಅಂತ ಅನ್ಕೊಂಡಿದೀಯ? ಹೇಳು, ಮೈ ಕೈಯೆಲ್ಲ ನೋಯ್ ಹತ್ಕೇನಿ. ಯಾಕೆ ಬಸಪ್ಪ, ಯಾಕೆ ಸನಕಿಲ್ಲ ಸೋಡಮ್ಮ?
ಇಲ್ಲ ನೋಡು, ಹ್ಞೂ ಕಡಲೆ ಗಿಡದ ಕಾಳಿಗೆ ಏಳೈನಿ ಹೋಗಮ್ಮ ಅಂದರೆ ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತ ಇಲ್ಲದ ನಾಟಕ ಆಡ್ತಾ ಇದ್ದಾಳೆ. ಅದಕ್ಕೆ ನೀನು ಅವೆಲ್ಲ ನಡೆಸ್ಬೇಡಮ್ಮನಂತಾಗಿ ಸುಮ್ಮನೆ ಹೋಗ್ತಿರ್ಬೇಕು ಎಂತೆಂತಾರೆ ಹೆಂಗೋ ಮಾಡ್ಕೊಂಡು ತಿಂತಾರೆ. ಉಂಬಾದು ಮಾತ್ರ ಗನ್ಮ ಗುಮ್ತಾಳೆ. ಹ್ಞೂ ಚೆಂಡು ಒಟನ್ನ ಹೆಂಗೆ ಗುಮ್ತಾಳೆ.
ಅಯ್ಯೋ ಬಿಡು, ಉಮ್ತಾಳೆ ಉಮ್ತಾಳೆ ಅಂತ ಅದು ಯಾಕೆ ಹಂಗಾಡ್ತಿ? ಎಲ್ಲ ಕಳೆ ಅಂದ್ರೆ ಕಳೆ ತೆಗ್ಯಕ್ಕಾಗಲ್ಲ ಕಣೆ. ಹ್ಞೂ ಇವತ್ತು ನಾಗಮ್ಮರ್ಗೆ ಹೋಗಿದ್ನಲ್ಲ, ಮೈಕೈ ಎಲ್ಲ ನಾವು ಯಪ್ಪ ಸುಸ್ತಾದಂಗೆ ಆಗುತ್ತೆ, ಸವಾಸೆಲ್ಲ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಮಾಡೋಕ್ಕಾಗಲ್ಲ ಅಂದ್ರೆ ಅಯ್ಯಪ್ಪ ಹಂಗೆ ನನ್ನ ಮೇಲೆ ಹಂಗಾಡ್ತಾನೆ ನೋಡು. ಹ್ಞೂ ಅಲ್ಲ ಮಾಡೋಕ್ಕಾಗಲ್ಲ ಕಣ್ರುಕಮ್ಮ, ಮೈಕೈಯೆಲ್ಲ ನಾ ಇನ್ನದಂಗಾಗುತ್ತೆ. ಏ ಬೋಲೋ ಇದು ಅಮ್ಮ ತಾಯಿ, ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಅಂದರೆ ಹ್ಞೂ ಹೆಂಗೆ ಹೇಳು, ಮಾಡ್ಬೇಕಮ್ಮ. ಹ್ಞೂ ನಾನು ಇವತ್ತು ಬತ್ತಿದ್ದೆ, ಏನು ಮಾಡ್ತೀನಿ, ನಮ್ಮ ಅಮ್ಮನ ಬೈತೀನಿ ಅಂದಿತ್ತು, ಅದಕ್ಕೆ ಬರಲಿಲ್ಲ. ನಾನು ಹೇಳೇನಿ ಭೀಮಣ್ಣರಿಗೆ. ಹ್ಞೂ ಭೀಮಣ್ಣ ಬಂದಿತ್ತು, ಅದಕ್ಕೆ ಬತ್ತೀನಿ ಅಂತ ಹೇಳೇನಿ. ಬಾ, ಏನು ಕಡಲೆ ಇಂಥ ಕಳೆ ಪಳೆ ತೆಗಿಯೋದೇನು ಅಂತ ಕಷ್ಟ ಅಲ್ಲ. ನೀನು ಹೊಲಪಲ್ಲ ರಾಗಿ ಕಡ್ಡಿ ಸೆಪ್ಪೆ ಕೊಯ್ಯೋದು ಇಂಥವಾದ್ರೆ ಬಿಡಪ್ಪ, ಕೈ ಪೈ ಉರ್ತ್ಬತ್ತವೆ, ಎಳಿಬೇಕು, ಒಟ್ಟುನ ರೆಟ್ಟೆ ಎಲ್ಲ ನೋಯ್ತವೆ ಅನ್ಬೋದು. ಕಡಲೆ ಗಿಡದ ಕಳೆ ಆದ್ರೆ ಆರಾಮ ತಕೊಂಬರ್ಬೋದು. ಹ್ಞೂ ಎಂಥ ಸಣ್ಣ ಹುಡುಗರು ಕೂಡ ಕಳೆ ತೆಗಿತಾರೆ, ಕಳೆ ತೆಗಿಯೋದೇನಂತ ಮಾಡಬಾರದು ಕೆಲಸ ಅಲ್ಲ. ಹ್ಞೂ ನೀನು ಮೈನಾವಿಲ್ಲದ ಕೆಲಸ ಕಳೆ ಪಳೆ ತೆಗಿಯೋದು, ಕುಕ್ಕೊಂಡು ಹಿಂಗೆ ತೊಕೊಂತ ಹೋಗ್ಬೋದು, ಕಳೆ ತೆಗಿಯೋದೇನಂತ ಮೈನಾವಿರಲ್ಲ.
ಈ ಪಾಟಿ ಮಾತೊರೆ ಹೊಡಿತಾಳೆ, ಈ ಪಾಟಿ ಇದು ಮಾಡ್ತಾಳೆ. ಇವಳಿಗೆ ಕಳೆ ತೆಗಿಯೋಕ್ಕಾಗಲ್ವಂತ ಯಾರನ್ನು ನೋಗಲ್ವೇನಮ್ಮ? ಹ್ಞೂ ಅಲ್ಲಿ ಈ ಪಾಟಿ ಇಂಥ ಹೆಂಗಸು ಕಳೆ ತೆಗಿಯೋಕೆ ಬರೋಲ್ಲ ಅಂದ್ರೆ ಯಾರನ್ನ ತಿಕ್ಕ ಬಿಡ್ಕೊಂಡು ಹೋಗ್ತಾರಮ್ಮ. ಹ್ಞೂ ಹೇಳು. ಹ್ಞೂ ಒಂದು ಏಟಾನ ಇವಳಿಗೆ ಮಾಡ್ಕೊಂಡು ತಿನ್ಬೇಕು ಅಂಬೋದಿಲ್ಲ, ಮಾಡ್ಕೊಂಡು ತಿಂಬ ಮಕ್ಕಳು ಆಲೆ ಬೇರೆ ಕಣಮ್ಮ. ಹ್ಞೂ ಎದ್ದು ಒಟುನು ಮಾಡ್ಕೊಂಡು ರಪ್ಪನು ಹೋಗ್ತಾರೆ. ಹ್ಞೂ ನಮ್ಮ ಅಮ್ಮಣ್ಣಿ ಅಡುಗೆ ಮಾಡುತ್ತೆ, ನಮ್ಮ ಅಮ್ಮಣಿ ಏನಿಲ್ಲ ಎಲ್ಲ ಮಾಡುತ್ತೆ ಮನೆಯಾಗ ಉಳ್ದ. ಹ್ಞೂ ಅದಕ್ಕೆ ಹೋಗ್ಲಾಳು ಮನೆ ಕೂತ್ಕೊಂಡೇನು ಬೇರೆ ಬೆಳಿತಾಳೆ ಇವಳೇನು, ಸುಮ್ಮನೆ ಹೋಗ್ಲಾಳು, ಏನಂತ ಬದುಕಿರಲ್ಲ. ಹಂಗೆ ಹೊಲ್ತಕ್ಕೆ ಬರಮ್ಮ ಹಸೆ ಪಸೆ ಮೇಸಮ್ಮ ಅಂದರೆ ಅದು ಆಗಲ್ಲ. ಹ್ಞೂ ಯಾವ್ದಾನ ಬೇರೆ ಯಾವ್ದಾನ ಮಾಡೋಣಮ್ಮ ಅಂದರೆ ಅದೂ ಆಗಲ್ಲ. ಹ್ಞೂ ಅದಕ್ಕೆ ಸುಮ್ಮನೆ ಹೋಗಮ್ಮ ನೀನು ಪಾಡಿಗೆ ನೀನು ಅಂತ ಹೇಳಿದ್ನಿ. ಹ್ಞೂ ಇವಳು ಮನೆಯಾಗಿದ್ರೆ ಇಲ್ಲದ ಇದು ಮಾಡ್ತಾಳೆ ಕಣಮ್ಮ, ಅದಕ್ಕೇನೆ. ಹ್ಞೂ ಬರೀ ಅಲ್ಲಿ ಇಲ್ಲಿ ಕೂತ್ಕೊಂಡು ಮಾತಾಡೋದು ಬರೀ ಇದು ಮಾಡ್ತಾಳೆ. ಅದಕ್ಕೆ ನಾನು ಸುಮ್ಮನೆ ಹೋಗಮ್ಮ ಅಂತ ಹೇಳ್ತಾ ಇದ್ದೀನಿ. ಭೀಮಣ್ಣವ್ರಿಗೆ ಹೇಳಿದ್ದೀನಿ, ಭೀಮಣ್ಣ ಬಂದಿತ್ತು ಬಸಪ್ಪ ಕಳ್ಸಪ್ಪ ಅಂತೇಳಿ. ಅದಕ್ಕೆ ಹ್ಞೂ ಸರಿ ಆಯಿತು ಕಳಿಸ್ತೀನಿ ಹೇಳೋಣ ಅಂತ ಹೇಳಿದ್ದೀನಿ, ಕರ್ಕೊಂಡು ಹೋಗಿ ನಾಳೆಗೆ. ಹ್ಞೂ ಮಾತ್ರ ಪತ್ರ ನಂಗೆ ಇವಳು ಒಂದೇ ದಿವ್ಸಕ್ಕೇ ನನ್ನ ಗಂಡಿಂಗೆ ಒಂದೇಟು ನಾಟಕ ಮಾಡಿದ್ರೆ ಸುಮ್ಮನೆ ಆಗ್ತಾನೆ ಅಂತ. ಹ್ಞೂ ಮೈಕೈ ಎಲ್ಲ ನೋಯ್ದರೆ ಬೇಡ ಅಂತಾನೆ ಅಂತ ಸುಮ್ಮನೆ ಇಲ್ಲದ ನಾಟಕ ಆಡ್ತಾಳಲ್ಲ ಅಂತ ನಾಟಕ ಪಟ್ಕ ಎಲ್ಲ ನಡೆಯಲ್ಲ, ನಂಗೆ ಕೇಳ ಅಂತಾನಲ್ಲ.
ಏ ಹೋಗತ್ತ ನನಗಂತೂ ಏನು ಮಾಡೋಣ ಮಗ, ಮಂತಾಗಿದ್ರೆ ನಿಮ್ಮದೇ ಇಲ್ಲಿ ಎಲ್ಲ ಮಾತಾಡ್ಬೋದು, ಎಲ್ಲನ ಕುಕ್ಕಬೋದು ನಿಂತ್ಕೋಬೋದು ಅಮ್ಮಂಗೆ.
ಏನು ನನ್ಗಂತೂ ಮಾಡೋಕ್ಕಾಗಲ್ಲ. ಉಂಬದುಂಬ್ತೀನಿ, ಮಾಡೋಕ್ಕಂತೂ ಆಗಲ್ಲ. ಚೆಂಡು ಮುದ್ದೆ ಒಟ್ಟು ಅನ್ನ ಗನ್ವಾಗಿ ಉಣ್ತೀನಿ. ಏನು ಮಾಡ್ತೀಯ, ನನಗೆ ಮಾಡೋಕ್ಕಾಗಲ್ಲ. ಬದುಕು ಮಾಡ್ಬೇಕಂದ್ರೆ ಬೇಜಾರ ನನಗೆ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.